ನಮಸ್ಕಾರ friends, welcome back to my channel Neethu Annadha mane kannada vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತಿನ informative video ದಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಈ 8 ವಸ್ತುಗಳನ್ನು ನಿಮ್ಗೆ ಯಾರೇ ಕೊಡಲಿ, ಫ್ರೆಂಡ್ಸ್ ಆಗಿರಲಿ, ಅಪ್ಪ ಅಮ್ಮ ಆಗಿರಲಿ, ಬಂಧು ಬಳಗ ಆಗಿರಲಿ, ಯಾರೇ ಕೊಟ್ಟರು, ಹಿತೈಷಿಗಳಾದರೂ ಸರಿ, ನೀವು ತೊಗೊಳಕ್ಕೆ ಹೋಗಬಾರ್ದು. ಅವ್ರು ಕೊಡೋಕ್ಕೆ ಬಂದಾಗ ಅವ್ರಿಗೂ ತಿಳಿದು ತಿಳಿದೇನೋ ಕೊಟ್ಟರು ಕೂಡ ನೀವು ನಮಗೆ ಬೇಡ ಅನ್ನೋ ಪದವನ್ನು ಬಳಸಿ ಈ ವಸ್ತುಗಳನ್ನು ನೀವು ತೊಗೊಳ್ಬಾರ್ದು. ತೊಗೊಂಡಿದ್ದೇ ಆದಲ್ಲಿ ನಿಮ್ಮ ಮನೆಗೆ ದರಿದ್ರ ದೇವತೆ ಬಂದು ಸೇರ್ಕೋತಾಳೆ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಕಷ್ಟಗಳು ತುಂಬಾ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ಬೇಕಾಗುತ್ತೆ. ಸೊ ಹುಷಾರಾಗಿರಿ, ಈ ವಸ್ತುಗಳನ್ನು ಅಪ್ಪಿತಪ್ಪಿಯೂ ಯಾರಿಂದಲೂ ತಗೋಬಾರ್ದು. ಇನ್ನು ಬನ್ನಿ ನೋಡೋಣ ಯಾವೆಲ್ಲ ವಸ್ತುಗಳನ್ನು ನಾವು ಯಾರಿಂದಲೂ ತಗೋಬಾರ್ದು ಅಂತ. ಮೊದಲಿಗೆ ಉಪ್ಪು ಸ್ನೇಹಿತರೆ, ಉಪ್ಪನ್ನು ಯಾವುದೇ ಕಾರಣಕ್ಕೂ ಯಾರೇ ಕೊಟ್ಟರು ಕೂಡ ನೀವು ತಗೋಬಾರ್ದು. ಹಾಗೆ ನೀವು ಕೂಡ ಯಾರಿಗೂ ಕೊಡಬಾರ್ದು. ಉಪ್ಪನ್ನು ದಾನವಾಗಿ ಕೊಟ್ರಿ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಮಹಾಲಕ್ಷ್ಮಿ ಹೋಗ್ತಾಳೆ. ಹಾಗೆಯೇ ಬೇರೆಯವ್ರ ಹತ್ರದಿಂದ ನೀವು ಉಪ್ಪು ಇಸ್ಕೊಂಡಿದ್ದೆ ಆದಲ್ಲಿ ಅವರಿಗಿರುವಂತಹ ಶನಿ ದೋಷ ಏನಿರುತ್ತೆ, ಶನಿ ದೆಸೆ, ಅದು ನಿಮಗೆ ಬರುತ್ತೆ ಅಂತ ಹೇಳ್ತಾರೆ. ತುಂಬಾ ಕಷ್ಟಗಳನ್ನು ಅನುಭವಿಸ್ತೀರಾ. ಇನ್ನು ಈ ಗೃಹ ಪ್ರವೇಶ, ಮದುವೆ, ಇಲ್ಲೆಲ್ಲ ಈ ರೀತಿಯಾಗಿ ನೆಂಟರು ಮನೆಗೆ ಹೋಗಿರ್ತೀರಾ ಅಥವಾ ನಿಮ್ಮ ತವ್ರ ಮನೆಗೆ ಹೋಗಿರ್ತೀರಾ ಹೆಣ್ಮಕ್ಳಾದರೆ, ಅಲ್ಲಿ ಹೋದಾಗ ನೀವು ಉಪ್ಪಿನ ಪಟ್ಟಣ ಮಿಕ್ಕಿದೆ ತೊಗೊಂಡು ಹೋಗುವಂಥ ಪ್ರೀತಿಯಿಂದ ಅವ್ರು ಕೊಡ್ಬೋದು, ಆದರೆ ನೀವು ತರಬಾರ್ದು ಸ್ನೇಹಿತರೆ. ಇನ್ನು ನಿಮಗೇನಾದರೂ ಬೇಕಿದ್ರೆ ನೀವೇ ಕೈಯಾರ ದುಡ್ಡು ಕೊಟ್ಟು ತೊಗೋಬೇಕಾಗತ್ತೆ. ಇನ್ನೊಬ್ಬರ ಕೈಯಿಂದ ಫ್ರೀಯಾಗಿ ಯಾವುದೇ ಕಾರಣಕ್ಕೂ ಉಪ್ಪನ್ನು ಸ್ವೀಕರಿಸಬೇಡಿ. ಇದನ್ನು ಮೊದಲಾಗಿ ನೀವು ತಲೆಯಲ್ಲಿ ಇಟ್ಕೋಬೇಕು. ಹಾಗೆ ನೀವು ಅಬ್ಸರ್ವ್ ಮಾಡಿರಬೇಕು, ಈ ಅಂಗಡಿಗಳಲ್ಲಿ, ಶಾಪ್ಗಳಲ್ಲೆಲ್ಲ ಉಪ್ಪಿನ ಮೂಟೆಗಳನ್ನು ಈಚೆನೇ ಇಟ್ಟು ಹೋಗ್ತಾರೆ ರಾತ್ರಿ, ಅದನ್ನು ಎತ್ತು ಒಳಗಡೆ ಇರಲ್ಲ. ಯಾಕೆ ಅಂದರೆ ಉಪ್ಪನ್ನು ಯಾರೂ ಕದಿಯೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ. ಕದ್ರೆ ಅವರಿಗೆ ಆಪತ್ತು ಖಂಡಿತ ಅಂತ. ಸೊ ಅದಕ್ಕೋಸ್ಕರ ನಾವು ಉಪ್ಪಿನ ವಿಷಯದಲ್ಲಿ ಎಷ್ಟು ಜಾಗರೂಕರಾಗಿರಬೇಕು ಅಂತಂದರೆ ನಿಜವಾಗ್ಲೂ ತುಂಬಾ ಜಾಗರೂಕರಾಗಿರಬೇಕು. ಯಾರಿಂದಲೂ ಉಪ್ಪನ್ನು ನೀವು ಸ್ವೀಕರಿಸಬಾರ್ದು. ಇದು ಮೊದಲನೆಯ ಒಂದು ವಸ್ತು. ಹಾಗೆಯೇ ಎರಡನೇ ವಸ್ತು ಬಂದು ಕಪ್ಪು ವಸ್ತ್ರ. ಕಪ್ಪು ಬಟ್ಟೆಯನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಅಕ್ಕ ತಂಗಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಯಾರಾದರೂ ಪ್ರೀತಿಯಿಂದನೇ ನಿಮಗೆ ತಗೊಳ್ಳಿ ಅಂತ ಕೊಟ್ಟರೆ ಖಂಡಿತವಾಗ್ಲೂ ಇಸ್ಕೋಬೇಡಿ. ಅದು ಅಷ್ಟೇ, ಕಪ್ಪು ವಸ್ತ್ರ ಶನಿದೇವನಿಗೆ ತುಂಬ ಪ್ರಿಯವಾದ ಒಂದು ಬಣ್ಣ ಹಾಗೂ ವಸ್ತ್ರ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಸೊ ಅವರು ಕೊಟ್ಟಿರುವಂತಹ ಅವ್ರ ಕೈಯಾರೆ ನೀವು ಕಪ್ಪು ಬಟ್ಟೆಗಳನ್ನು ತಗೊಂಡಿದ್ದೇ ಆದಲ್ಲಿ ನಿಮ್ಮ ಬೆನ್ನಿಗೆ ಶನಿ ಏರ್ತಾನೆ ಅಂತಲೇ ಅರ್ಥ. ಮತ್ತು ಇಲ್ಲಿಲ್ಲದ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ನಿಮಗೆ ಹಾಗೂ ಇಷ್ಟ ಇದ್ದರೆ ನೀವೇ ದುಡ್ಡು ಕೊಟ್ಟು ತೊಗೊಳ್ಳಿ. ಮತ್ತು ಅವರಿಗೂ ಬೇಜಾರು ಮಾಡೋಕ್ಕೆ ಹೋಗಬೇಡಿ. ಅವ್ರಿಗೆ ಹೇಳಿ, ಇಲ್ಲ ನಮ್ಮ ಹತ್ರ ಸಾಕಷ್ಟು ಕಪ್ಪು ಬಣ್ಣದ ಬಟ್ಟೆ ಇದೆ, ನಿನ್ನೆ ತೊಗೊಂಡೆ ಮೊನ್ನೆ ತೊಗೊಂಡೆ ಇದ್ದೆ, ಬೇರೆ ಯಾರಿಗಾದ್ರೂ ಕೊಡಿ ಅಂತ ಪ್ರೀತಿಯಿಂದ ಅದನ್ನು ನಾಜೂಕಾಗಿ ಹೇಳಿ ಮುಗಿಸಿ ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಹಾಗೆಯೇ ಇನ್ನು ಮೂರನೇ ವಸ್ತು, ಇನ್ನು ಈ ನಿಮ್ಮ ಮಕ್ಕಳ ಬಟ್ಟೆಯನ್ನು ಅಷ್ಟೇ, ಕಪ್ಪು ಬಟ್ಟೆ ನಿಮ್ಮ ಅಕ್ಕ ತಂಗಿರ ಮಕ್ಕಳು ಬಟ್ಟೆ ಆಗಿರ್ಬೋದು, ಅವರಿಗೆ ಟೈಟ್ ಆಗಿರೋದನ್ನು ನಿಮಗೆ ತಂದು ಕೊಡ್ತಾರಲ್ವ, ಅವಾಗೂ ಅಷ್ಟೇ ನಮಗೆ ಬೇಡ, ಮಗುಗಿದೆ ಏನೋ ಒಂದು ಹೇಳಿ ಮಕ್ಕಳಿಗೂ ಕೂಡ ಯಾವುದೇ ಕಾರಣಕ್ಕೂ ಈ ಕಪ್ಪು ಬಟ್ಟೆಯನ್ನು ಯಾರಿಂದಲೂ ತಗೋಬೇಡಿ ಸ್ನೇಹಿತರೆ, ಬಳಸಬೇಡಿ. ಹಾಗೆ ಮೂರನೇ ವಸ್ತು ಬಂದು ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಅಷ್ಟೇ ಕೂಡ ನಾವು ಯಾರ ಹತ್ರನೂ ಸಾಲವಾಗಿ ಅಥವಾ ಇಸ್ಕೋಬಾರ್ದು, ದಾನವಾಗಿ ತಗೋಬೇಡಿ. ಇನ್ನು ಕಬ್ಬಿಣದ ಒಂದು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಇಸ್ಕೋಬೇಡಿ. ಕಬ್ಬಿಣದ ಲೋಹದಲ್ಲಿ ಶನಿ ಮಹಾತ್ಮನ ವಾಸವಿರುತ್ತೆ. ಅದನ್ನು ಕೂಡ ದಾನವಾಗಿ ನಾವು ಬೇರೆಯವರಿಂದ ಪಡ್ಕೊಂಡಾಗ ಅಲ್ಲಿಂದನೂ ಕೂಡ ನಮಗೆ ತುಂಬಾ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಕಬ್ಬಿಣವನ್ನು ಕೂಡ ಯಾರೇ ಕೊಟ್ಟರು, ಕಬ್ಬಿಣ ಅಂದರೆ ಸುತ್ತಿ, ಈ ಮಚ್ಚು, ಈ ಚಾಕು, ಈ ರೀತಿಯಾಗಿರುವಂತಹದ್ದು, ಕತ್ರಿ ಯಾವುದೇ ಕಾರಣಕ್ಕೂ ಯಾರಿಂದಲೂ ತಗೋಬಾರ್ದು. ನೀವೇ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ. ಐದನೇ ವಸ್ತು ಬಂದರು ಹತ್ತಿ. ಇನ್ನು ದೀಪಗಳಿಗೆ ಹತ್ತಿ ತಗೊಳ್ಳಿ, ನಮ್ಮ ಗಿಡದಲ್ಲಿ ಬೆಳೆದಿದೆ, ನಮ್ಮ ತೋಟದಲ್ಲಿ ಗಿಡ ಇದೆ, ನಮ್ಮ ಮನೆ ಹತ್ರ ಗಿಡ ಇತ್ತು ತಗೊಳ್ಳಿ ಅಂತ ಕೊಟ್ಟರು ಹತ್ತಿನ ದಾನವಾಗಿ ತಗೋಬಾರ್ದು. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವೇ ನಿಮ್ಮ ದುಡ್ಡನ್ನು ಕೊಟ್ಟು ಅಂಗಡಿಯಿಂದ ತೊಗೊಂಬರ್ಬೇಕು. ಯಾವುದೇ ಕಾರಣಕ್ಕೂ ಹತ್ತಿಯನ್ನು ಕೂಡ ನಾವು ಇಸ್ಕೋಬಾರ್ದು. ಇದು ಐದನೇ ವಸ್ತು ಆಯಿತು. ಇನ್ನು ಆರನೇ ವಸ್ತು ಸ್ನೇಹಿತರೆ, ಎಣ್ಣೆಯನ್ನು ಯಾವುದೇ ಕಾರಣಕ್ಕೂ ನಾವು ದಾನವಾಗಿ ಇಸ್ಕೋಬಾರ್ದು. ಇನ್ನು ಬರೀ ಎಳ್ಳೆಣ್ಣೆ ಅಷ್ಟೇ ಅಲ್ಲ, ಹರಳೆಣ್ಣೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಯಾವುದೇ ಎಣ್ಣೆಯನ್ನು ಕೂಡ ಯಾರ ಹತ್ರದಿಂದನೂ ನಾವು ದಾನವಾಗಿ ಇಸ್ಕೋಬಾರ್ದು. ಅದು ಅಷ್ಟೇ ಶನಿ ಮಹಾತ್ಮನ ವಾಸ ಎಣ್ಣೆಯಲ್ಲಿ. ಸೊ ಶನಿ ದೆಸೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆಗೂ ಕೂಡ ಎಣ್ಣೆಯನ್ನು ಬೇರೆ ಕಡೆಯಿಂದ ತಂದರೆ ತುಂಬಾ ದುರಾದೃಷ್ಟ ಬರುತ್ತೆ ಅಂತ ಕೂಡ ಹೇಳ್ತಾರೆ. ಇದು ಏಳನೇ ವಸ್ತು. ಕಪ್ಪು ಎಳ್ಳನ್ನು ಕೂಡ ನಾವು ಯಾವುದೇ ಕಾರಣಕ್ಕೂ ಯಾರಿಂದಲೂ ಸಾಲವಾಗಿ ತಗೋಬಾರ್ದು. ಅದು ಅಷ್ಟೇ ಶನಿ ಮಹಾತ್ಮನ ತುಂಬ ಪ್ರಿಯವಾದ ಒಂದು ವಸ್ತು ಅಂತ ಹೇಳ್ಬೋದು. ಕಪ್ಪು ಎಳ್ಳನ್ನು ಯಾವುದೇ ಕಾರಣಕ್ಕೂ ಯಾರೇ ಬೆಳೆದಿರಲಿ, ಯಾರೇ ಕೊಡಲಿ, ಯಾರಿಗೆ ಹೆಚ್ಚಾಗಿರಲಿ, ನೀವು ಮಾತ್ರ ಅದನ್ನು ತರಬಾರ್ದು. ಕೊಡೋಕ್ಕೆ ಬಂದರೆ ನಮಗೆ ಬೇಡ ಅನ್ನೋ ಒಂದು ಪದವನ್ನು ಬಳಸಿ ಅಲ್ಲಿಂದ ನೀವು ಬರಬೇಕಾಗತ್ತೆ. ಬೇಡ ಅಂತ ಹೇಳಲೇಬೇಕು. ತಗೊಂಡು ಬೇರೆಯವ್ರು ಕೊಡೋದು ನಮ್ಮ ಆ ಥರ ಎಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ, ತಗೊಳ್ಳೇಬಾರ್ದು ಎಳ್ಳನ್ನು. ಸೊ ಇದು ಏಳನೇದಾದರೆ, ಇನ್ನು ಎಂಟನೇದು ಕುಂಬಳಕಾಯಿ. ಕುಂಬಳಕಾಯಿನೂ ಅಷ್ಟೇ ಸಾಲವಾಗಿ ಯಾರ ರೂಪದ ಯಾರ ಹತ್ರನೂ ನೀವು ಇಸ್ಕೊಂಬರಬೇಡಿ. ಕುಂಬಳಕಾಯಿನ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ದಾನವಾಗಿ ಪಡ್ಕೋಬೇಡಿ. ಈ 8 ವಸ್ತುಗಳನ್ನು ನೀವು ತಗೊಂಡಿಲ್ಲ ಅಂತಂದರೆ ತುಂಬಾ ಒಳ್ಳೆಯದು. ಅಪ್ಪಿ ತಪ್ಪಿಯೂ ಮರೆತು ಕೂಡ ಈ 8 ವಸ್ತುಗಳನ್ನು ಯಾರಿಂದಲೂ ದಾನವಾಗಿ ಅಥವಾ ಫ್ರೀಯಾಗಿ ತೊಗೊಳಕ್ಕೆ ಹೋಗಬೇಡಿ. ಹಂಗೂ ನಿಮ್ಗೆ ಬೇಕೇ ಬೇಕು ಅಂತಂದರೆ ಅವ್ರ ಕೈಯಿಂದ ಅಲ್ಲಿ ಪಕ್ಕದಲ್ಲಿ ಇಡಿಸಿ ಅವರಿಗೆ ದುಡ್ಡನ್ನ ಕೊಟ್ಟು ನೀವು ಕೊಂಡುಕೋಬೇಕು ಹೊರತು ಫ್ರೀಯಾಗಿ ದಾನವಾಗಿ ಪಡ್ಕೋಬಾರ್ದು. ಇದನ್ನೆಲ್ಲ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವೇನಾದರೂ ಈ ಗೊತ್ತಿಲ್ಲದೆ ಈ ತಪ್ಪುಗಳನ್ನು ಮಾಡ್ತಾಯಿದ್ರೆ ಸರಿಪಡಿಸ್ಕೊಳ್ಳಿ. ಇನ್ನು ಮುಂದೆ ಇದನ್ನೆಲ್ಲ ಇಸ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ನೆಕ್ಸ್ಟು ನಾಳೆ ಇನ್ನೊಂದು ವಿಡಿಯೋ, informative video ಒಂದಿಗೆ ನಾನು ಸಿಗ್ತೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.